Hello friends, welcome back to my YouTube channel. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತೀನಿ. ಇವತ್ತಿನ ವಿಡಿಯೋ ಒಳಗೆ ನೋಡ್ರಿ, ನಾನು ಮತ್ತೊಂದು ಕಡೆ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೋಗಿದ್ದೆ. ಸೊ ಮತ್ತೊಂದು ಕಡೆ ಅಂದ್ರೆ ನಮ್ಮ ಫ್ರೆಂಡ್ ಅಂತಲೂ ಹೇಳ್ಬೋದು, ಮತ್ತು ಫ್ರೆಂಡ್ ಅನ್ನೋಕ್ಕಿಂತ ಅಕ್ಕ ಅಂತ ಹೇಳ್ಬೋದು ನೋಡ್ರಿ. ಅವರು ಯೂಟ್ಯೂಬರ್ ಕೂಡ, ಒಂದು ದೊಡ್ಡ ಯೂಟ್ಯೂಬರ್ ಕೂಡ ಅವರು. ಸೊ ಯಾರಂತ ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ. ಆಲ್ರೆಡಿ ನಾನು ಸ್ಟೇಟಸ್ ತಮ್ಮನೇಲಿ ಹಾಕಿರ್ತೀನಿ, ನಿಮ್ಗೆ ಗೊತ್ತಾಗಿದ್ರು ಆಗಿರ್ಬೋದು ಯಾರು ಇವರು ಅಂತ ಹೇಳಿ. ಸೊ ಆಲ್ಮೋಸ್ಟ್ ಎಲ್ಲರೂ ಅವರ ವ್ಲಾಗ್ಸ್ ಎಲ್ಲ ನೋಡ್ತಿರ್ತೀರಿ. ನನಗೆ ಮೊದಲಿಂದಾನೇ ಪರಿಚಯ ಅಕ್ಕ. ಸೊ ಅವ್ರ ಕಡೆ ಇವತ್ತು ಕಾರ್ಡ್ ಕೊಡೋಕೆ ಹೊಂಟೀವಿ, ನಾನು, ನಮ್ಮ ಅಂಟಿ, ಆಮೇಲೆ ನಿತೀಶ್ ಅಂತ ಹೇಳಿ ಅವನು ವ್ಲಾಗರ್. ಕಾರ ಒಂದೇ ತೊಗೊಂಡು ಹೊಂಟಿದ್ವಿ ಇವಾಗ ಕಾರ್ಡ್ ಕೊಡೋಕೆ. ಬರ್ರೀಗ ಹೋಗೋಣ. ಆಲ್ರೆಡಿ ಅವರು ಹೊಲಕ್ಕೆ ಬಂದೀವಿ ನೋಡ್ರಿ, ಅವ್ರ ಮನೆ ಹೊಲದಾಗ ಐತಿ. ಸೊ ಅಕ್ಕನ ಮನೆ ಅಲ್ಲಿ ಬಂದೀವಿ. ಅವರೆಲ್ಲ ಫೋನ್ ಒಳಗೆ ಅಡ್ರೆಸ್ ಹೇಳಿದ್ರು, ಸೊ ಬಂದೀವಿ. ಭಾಳ ದಿವಸದಿಂದ ಬರ್ಬೇಕನ್ನತ್ತಿದ್ವಿ, ಬಟ್ ಬರೋಕ್ಕಾಗಿರಲಿಲ್ಲ. ಫೈನಲಿ ಇವತ್ತು ಟೈಮ್ ಕೂಡಿ ಬತ್ತು ನೋಡ್ರಿ. ಏನಾದರೂ ಇದ್ರೆ ಅಷ್ಟೇ ಹೋಗೋದಾಗ್ತೈತಿ, ಹಾಗಾಗಿ ಕಾರ್ಡ್ ಕೊಡ್ದಿತ್ತು ಹೆಂಗು ಹೊಂಟೀವಿ ಅಕ್ಕಾಗ ಇನ್ವೈಟ್ ಮಾಡಕ್ಕೆ. ಅದ್ರ ಜೊತೆಗೇ ಅವ್ರೂರು ಸುತ್ತಲ ಅವ್ರ ಊರ ಹತ್ರನೇ ಒಂದಿಷ್ಟೆಲ್ಲ ಮನೆಗಳಿದ್ದು ನಮ್ಮ ರಿಲೇಟಿವ್ಸ್ದು. ಹಾಗಾಗಿ ಅಕ್ಕಂದು ಕೊಡೋದಾಯ್ತು, ಮೇಲೆ ಉಳ್ಕಿದ್ದವ್ರಿಗೆ ಕೊಟ್ಟು ಬಂದ್ರೆ ಆಯ್ತು ಅಂತ ಹೇಳಿ ಹೊಂಟೀವಿ ನೋಡ್ರಿ. ಬರ್ರಿ ಹಂಗಾದ್ರೆ ಅಕ್ಕನ ಮನೆ ಹೋಗೋಣಂತ. ಯಾರು ಇರ್ಬೋದು ಅವ್ರು ಅಂತ ಹೇಳಿ ಗೆಸ್ ಮಾಡಿದ್ರಿ ಅಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಹೊಂಟೀವಿ ನೋಡ್ರಿ, ಬರ್ರೀಗ ಹೋಗೋಣಂತ.
ಬಿಜಾಪುರ್ನಾಗ ಕವಿ ಸರ್ ಕೊಟ್ಟಿದ್ದೆ.
ಇವತ್ತಿನ ವಿಡಿಯೋ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ನೋಡ್ರಿ. ಇನ್ವಿಟೇಷನ್ ಕೊಡೋದು ಇದು ಲಾಸ್ಟ್ ವಿಡಿಯೋ. ಏನಪ್ಪ ಇವ್ರು ಬರೀ ಇನ್ವಿಟೇಷನ್ ಕಾರ್ಡ್ ಕೊಡೋದೇ ವಿಡಿಯೋ ಹಾಕ್ತಾರಂತ ಯಾರು ಬೇಜಾರು ಮಾಡ್ಕೋಬೇಡ್ರಿ. ಇದು ಲಾಸ್ಟ್ ವಿಡಿಯೋ, ಹೆಂಗೂ ಹೋಗಿಲ್ಲ, ಇದು ಒಂದು ನೆನಪಿರಲಿ ಅಂತೇಳಿ ವಿಡಿಯೋ ಹಾಕಾಕತ್ತೀನಿ. ಇನ್ನು ಮುಂದೆ ಎಲ್ಲ ಮದ್ವೆ ಪ್ರಿಪ್ರೇಷನ್ ವ್ಲಾಗ್ ಎಲ್ಲ ಶೇರ್ ಮಾಡ್ಕೋತೀನಂತ. ಸೊ ಫೈನಲಿ ನಾವು ಅಂದ್ಕೊಂಡಿರೋ ಜಾಗಕ್ಕೆ ಬಂದೀವಿ ನೋಡ್ರಿ. ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಾಗಿರ್ಬೋದು ನಾ ಎಲ್ಲಿ ಬಂದೀನಂತ. ನಾ ಇವತ್ತು ಬಂದೀನಿ ನಮ್ಮ ರುಕ್ಮಿಣಿ ಅಕ್ಕ ಅವ್ರ ಮನೆಗೆ ನೋಡ್ರಿ. ಯೂಟ್ಯೂಬರ್ ರುಕ್ಮಿಣಿ ಅಕ್ಕ. ಸೊ ಅವರು ಒಂದು ದೊಡ್ಡ ಯೂಟ್ಯೂಬರೇ, ಬಟ್ ನನಗೆ ಅಕ್ಕ ಅವರು ಮೊದಲಿಂದನೂ ಭಾಳ ಅಂದ್ರೆ ಭಾಳ ಪರಿಚಯ. ಆಲ್ರೆಡಿ ನಮ್ಮ ಮನೆಗೂ ಬಂದು ಹೋಗ್ಯಾರ ಅಕ್ಕ. ಫೋನ್ ಒಳಗೆಲ್ಲ ಮಾತಾಡ್ತಿರ್ತೀವಿ, ಬಟ್ ಮನೆಗೆ ಬರೋದಾಗಿರಲಿಲ್ಲ. ಯಾವುದೋ ಒಂದು ನೆಪ ಇಟ್ಕೊಂಡೇ ಬರ್ಬೇಕು ನೋಡ್ರಿ, ಇಷ್ಟು ದೂರ ಎಲ್ಲ ಬರ್ಬೇಕಾದ್ರೆ. ಹಾಗಾಗಿ ಕಾರ್ಡ್ ಕೊಡ್ದಿತ್ತು ಹೆಂಗೂ ಬಂದೀವಿ. ಅಕ್ಕನ ಮನೆ ಇವತ್ತು ನೋಡಿದೆ ನಾನು, ಮಸ್ತ್ ಐತ್ರಿ. ಸಣ್ಣದಾಗಿದ್ರು ಭಾಳ ಚಂದ ಇಟ್ಟಾರ ಅಕ್ಕ ಮನೆ. ಸೊ ಈಗ ಅಕ್ಕಾಗ ಬಂದು ಕಾರ್ಡ್ ಕೊಡಾತೀನಿ ಫಸ್ಟ್.
ಅಂಟಿಗೂ ಕರ್ಕೊಂಬಂದಿದ್ದೆ. ಅಲ್ಲಿ ಅವರು ದೇವಕಿನೂ ವಿಡಿಯೋ ಮಾಡ್ಕೊಳತ್ತಿದ್ಲು, ಈ ಕಡೆ ನಾನು ಮಾಡ್ಕೊಳತ್ತಿದ್ದೆ. ಅಕ್ಕ ರುಕ್ಮಿಣಿ ಅಕ್ಕ ಆಲ್ರೆಡಿ ಅವರು ಯೂಟ್ಯೂಬ್ ಚಾನಲ್ ಒಳಗೆ ವಿಡಿಯೋ ಹಾಕ್ಯಾರ ಮೊನ್ನೆ. ಸೊ ಹೋಗಿ ನೋಡಿರ್ಲಿಲ್ಲ ಅಂದ್ರೆ ಯಾರ್ಯಾರೇ ಹೋಗಿ ನೋಡ್ರಿ. ಅಕ್ಕನ ವಿಡಿಯೋ ಯಾರ್ಯಾರು ನೋಡ್ತೀರಂತ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಅಕ್ಕ ನೋಡ್ರಿ ಇಲ್ಲಿ ಏನೇನೋ ಮಾಡಾಕತ್ತಾರ, ಬರ್ರಿ ನೋಡೋಣ. ಹಾಯ್ ಮಾಡ್ರಿ ಅಕ್ಕ ನಮ್ಮ ಸಬ್ಸ್ಕ್ರೈಬರ್ಸಿಗೆ ಎಲ್ಲರಿಗೆ. ಚುರ್ಮುರಿ ಹಾಕೊಡತ್ತಾರ ನೋಡ್ರಿ ಅಕ್ಕ,
ಸ್ಫೂರ್ತಿ ಬಂದ ನೋಡ್ರಿ ಅವ್ರ ತಮ್ಮಾರ ಮದ್ವಿ ಇನ್ವಿಟೇಷನ್ ಕಾರ್ಡ್ ಕೊಡಾಕ ಇದೆಷ್ಟು ಬಂದಾರ.
ಇನ್ವಿಟೇಷನ್ ಕಾರ್ಡ್ ಕೊಡಾಕ ಚುರ್ಮುರಿ ಹಾಕೊಡತ್ತಾರ ಎಲ್ಲರಿಗೆ, ಬೇಡ ಅಂದ್ರು. ಕ್ಲಿಯರ್ ಬರತೈತೇನ್ರಿ?
ಹಾಂ, ಕ್ಲಿಯರ್ ಬರ್ತೈತಿ. ಜಾಸ್ತಿ ಎಲ್ಲರೂ ಲಾಗರ್ಸ್ ಫ್ರಂಟಲ್ಲಿ ಶೂಟ್ ಮಾಡಂಗಿಲ್ಲ, ಬ್ಯಾಕಲ್ನ ಶೂಟ್ ಮಾಡ್ತಾರೆ.
ಹೌದು. ಹ್ಞೂ ಹ್ಞೂ
ಅಂದ್ರೆ ಇದನ್ನು ಹಚ್ಚಿ ಹೊಳ್ಳಿ ರಿಂಗ್ ಲೈಟನ್ನು ಯೂಸ್ ಮಾಡಿದ್ರಂದ್ರೆ ಇನ್ನಷ್ಟು ಕ್ಲಾರಿಟಿ ಚಲೋ ಬರ್ತೈತಿ.
ಹಾಂ. ಅಕ್ಕ ಚುರ್ಮುರಿ ಉಂಡಿ ಹಾಕೊಟ್ಟಾರ ನೋಡ್ರಿ, ತಿನ್ನಾತೀವಿ. ಮಸ್ತ್ ಆಗ್ಯಾವ ಚೂಡ.
ನಾ ಏನು ನಾ ಚುರ್ಮರಿ ತಿನ್ನಂಗಿಲ್ಲ, ಖಾರಪ್ಪ ಹೆಂಗಾಗ್ಯಾವೇನೋ ಗೊತ್ತಿಲ್ಲ, ಚಲೋ ಆಗ್ಯಾವ.
ಹೌದ್ರಿ, ಮಸ್ತ್ ಆಗ್ಯಾವ ಖರೆ ಭಾಳ ಚಲೋ ಚಲೋ ಆಗೈತ್ರಿ.
ನಾ ಅಕ್ಕಿ ಐಟಮ್ಸ್ ಏನೂ ತಿನ್ನಂಗಿಲ್ಲ, ಅವಲಕ್ಕಿ ಚುರ್ಮರಿ ಬಿಟ್ಟು ನಾಲ್ಕು ನಾಲ್ಕೈದು ತಿಂಗಳು ಆತು ಬಿಟ್ಟು.
ಹೌದ್ರಿ, ಬಿಟ್ಟಿರಿ ಈಗ? ಹೌದ್ರಿ ಹೌದ್ರಿ. ಹ್ಞೂ.
ಗೊಂಜಾಳ ನುಚ್ಚು ಜೋಳದ ನುಚ್ಚು ಅದನ್ನು ತಿನ್ನೋದು.
ದೇವ್ರಿಗೆ ಬಿಟ್ಟಿರೇನ್ರಿ?
ಹಾಂ,
ನಾನು ಒಂದು ನಡು ಒಂದು ವರ್ಷ ಬಿಟ್ಟಿದ್ದೆ ರೀ, ಆಮ್ಯಾಗ ಮತ್ತೆ ಬಿಡ್ ಹೋಗಿ ಬಂದು ನಮ್ಮ ಮನೆಗೆ ತಿನ್ನಾತೆ ರೀ.
ಅದು ನನ್ನ ತಿನ್ನೋ ನಾಲ್ಕೈದು ತಿಂಗಳು ಆತು ಬಿಟ್ಟು.
ಅದಕ್ಕೆ ತೆಳಗಾಗ್ಯದ ನೀವು,
ನಾನು ತೆಳಗಾಗೇನಾಗೇನಂತ ಹೇಳ್ತಾರೆ, ಮತ್ತು ವೇಟ್ ಮತ್ತು ಜಾಸ್ತಿ ಆಗತೈತಿ.
ತೆಳಗಾಗಿರಿ.
ಅರ ಮೊದಲು ಇದು ಸರ್ಜರಿ ಆದಿಂದ ಯಾರ್ದಾದ್ರೂ ವೇಟ್ ಗೇನ್ ಆಕೈತಲ್ಲ, ಹಂಗೆ ನನ್ನ ಸೆವೆಂಟಿ ಆಗಿತ್ತು ಸರ್ಜರಿ ಆದಿಂದ.
ಹ್ಞೂ. ಹೌದ್ರಿ,
ಹಾಂ, ಸೆವೆಂಟಿ ಆಗಿತ್ತು, ಈಗ ಮತ್ತು ಅರವತ್ತೆರಡು ಅರವ ಹ್ಞೂ ಅರವತ್ತೆರಡು ಐತಿ.
ಕಮ್ಮಿ ಆಗಿರಿ ಈಗ, ಗೊತ್ತೇ ಆಗತ್ತಲ್ಲ ನೋಡ್ರಿ ನಾನೇ. ತೆಳಗಾಗಿರಿ.
ರಾಮದುರ್ಗಕ್ಕೆ ಹೋಗಿ.
ಹೊಳ್ಳಿ ಹಿಂಗೆ ಬರ್ಬೇಕತ್ತ. ಈಗ ನೋಡ್ರಿ ಇಲ್ಲಿ ನಾವು ಬರಾತೀವಿ ಅಂತ ಹೇಳಿ ಅಕ್ಕ ಚುರ್ಮುರಿ ಮಾಡಿದ್ರು. ಸೊ ಚುರ್ಮುರಿ ತಿಂದ್ವಿ, ಮಸ್ತಾಗಿತ್ತು ಟೇಸ್ಟ್ ಅಂತರು. ನಾನು ನಮ್ಮ ನಿತೀಶ್ ಅಷ್ಟೇ ತಿಂದ್ವಿ, ನಮ್ಮ ಅಂಟಿ ಏನು ತಿನ್ನಲಿಲ್ಲ, ಉಪವಾಸ ಇದ್ರು ಅವರು. ಸೊ ಅವ್ರಿಗೆ ಸಲುವಾಗಿ ಮತ್ತು ನಮಗಂತ ಹೇಳಿ ಪಾನ್ಕ ಮಾಡಿದ್ರು, ಪಾನ್ಕನೂ ಕುಡಿದ್ವಿ. ಈಗ ನೆಕ್ಸ್ಟ್ ಇನ್ವಿಟೇಷನ್ ಕಾರ್ಡ್ ಕೊಡಾಕತ್ತೀವಿ ನೋಡ್ರಿ. ಅಕ್ಕ ಕುಂಕುಮ ಅದು ಹಚ್ಚಿ ಭಾಳ ದಿವಸದಿಂದ ಬರ್ಬೇಕು ಅನ್ನತ್ತಿದ್ವಿ, ಬಟ್ ಇವತ್ತು ಟೈಮ್ ಕೂಡಿ ಬತ್ತು. ಒಂದು ಅರ್ಧ ತಾಸು ಅಷ್ಟೇ ಟೈಮ್ ಸ್ಪೆಂಡ್ ಮಾಡಿದ್ವಿ ನೋಡ್ರಿ. ಯಾಕಂದ್ರೆ ನಮಗೂ ಬೇರೆ ಕಡೆ ಹೋಗೋದಿತ್ತು ಕಾರ್ಡ್ ಕೊಡಾಕ. ಫಸ್ಟ್ ಅಕ್ಕನ ಮನೆಗೆ ಬಂದಿದ್ವಿ, ಅಕ್ಕ ಬ್ಯಾಂಕಿಗೆ ಹೋಗೋರಿದ್ರಂತ. ಸೊ ಹಂಗಾಗಿ ಫಸ್ಟ್ ಅಕ್ಕನ ಮನೆಗೆ ಬಂದು ಕಾರ್ಡ್ ಕೊಟ್ಟು ಈಗ ನೆಕ್ಸ್ಟ್ ಬೇರೆ ಕಡೆ ಎಲ್ಲ ಕಡೆ ಹೋಗ್ಬೇಕಲ್ಲ, ಹಾಗಾಗಿ ಒಂದು ಬೆಳಗ್ಗೆ ಒಂಬತ್ತು ಒಂಬತ್ತುವರೆ ಅದಾಗಿತ್ತು ನೋಡ್ರಿ ಅಕ್ಕ ಅವ್ರ ಮನೆಗೆ ಬಂದಾಗ. ಇಲ್ಲಿ ಕೊಟ್ಟು ನೆಕ್ಸ್ಟ್ ಈಗ ಬೇರೆ ಕಡೆ ಹೋಗೋದೈತಿ. ಹೋಗೋ ಮುಂದೆ ನಮಗೂ ಅಕ್ಕ ಕುಂಕುಮ ಅದು ಹಚ್ಚಿ ಬ್ಲೌಸ್ ಪೀಸ್ ಕೊಡತ್ತಾರ. ನಮ್ಮ ಕಡೆ ಎಲ್ಲ ಇದು ಪದ್ಧತಿ ಐತಿ, ಫಸ್ಟ್ ಟೈಮ್ ಮನೆಗೆ ಬಂದವ್ರಿಗೆ ಏನಾದರೂ ಕೊಟ್ಟು ಕಳ್ಸೋದು. ಸೊ ಅಕ್ಕನೂ ಈಗ ನಮ್ಗೆ ಕುಂಕುಮ ಅದು ಹಚ್ಚಿ ಬ್ಲೌಸ್ ಪೀಸ್ ಕೊಡಾಕತ್ತಾರ.
ಈ ಕಡೆ ನೋಡ್ರಿ ಹಂಗೆ. ಹಾಂ.
ಬರ್ಬೇಕಲ್ರಿ ಒಂದು ಇವತ್ತು.
ಹಾ, ಏನ್ರ ನೆವ ಇದ್ರೇ ಬರೋದು ಆತೈತ್ರಿ, ಇಲ್ಲಿಕ್ಕೆ ಏನ್ ಬರೋದು.
ಹಾಂ,
ಹದಿನಾರನೇ ತಾರೀಕು.
ಇದು ಹಾಳೆ ಒಂದು ಚಲೋ ಉಂಟು. ನೀರು ಬಂದ ಇಲ್ಲಿ. ಈಗ ಕಟ್ ಮಾಡ್ಕೊಳ್ಳಿ ಸ್ಫೂರ್ತಿ ಒಂದ ಕಾರ್ನೆ ತಿಂತೀರ್ನ ಅಂದ್ರೆ ಹುಳಿ ಹುಳಿ ಇಲ್ಲ ಒಂಚೂರು.
ಬ್ಯಾಡ್ರಿ ಬ್ಯಾಡ್ರಿ, ಮತ್ತೆ ವಾಮಿಟ್ ವಾಮಿಟ್ ಹೊಡೆದ್ ಬಿಡ್. ಹೌದರಿ, ಇಲ್ಲ ಮತ್ತೆ ಆಂಟಿ ಎತ್ತಿ ಬೇ ಕಟ್ ಮಾಡ್ಕೊಡನ್ರಿ. ಬ್ಯಾಡ.
ಹೌದಾ? ಜರ್ನಿ ಮಾಡಿ ಒಂದು ತಿನ್ನಾಕ ಬಿಸಿ ಬಿಸಿ.
ಹ್ಞೂ ರೀ, ಮತ್ತೆ.
ಹುಳಿ ಇಲ್ಲ ಒಂದೀಟು.
ಹಾಂ ಹಾಂ
ಈ ಸಲ ಕಾಯಿ ಭಾಳ
ಇಲ್ಲಿ ಬಿಡಿ, ನಡೀತದ.
ಅಂದ್ರೆ ತುಂಬ ಮುರಿ.
ಕಾರ್ನೇ ಖಾಲಿನೇ ಐತ್ರಿ ಕಾರ್. ಹೋಗಿ ಬರ್ತೀವಿ ಬರ್ರಿ, ಬರ್ರಿ ಅಣ್ಣ ರೀ, ತಪ್ಪಸ್ಬೇಡ್ರಿ. ಈ ದೇವ್ ಈಕಿ ದೇವಿಕಾ ಕರ್ಕೊಂಬರ್ರಿ. ಹಾಂ ರೀ.
ಸರಿ, ಬಾಯ್.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ರುಕ್ಮಿಣಿ ಅಕ್ಕಾಗ ಕಾರ್ಡ್ ಕೊಟ್ಟು ನೆಕ್ಸ್ಟ್ ಬೇರೆ ಊರಿಗೆ ಹೊಂಟೀವಿ. ಅಲ್ಲಿ ಹೋಗೋದು ಯಾವುದೂ ವಿಡಿಯೋ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ರುಕ್ಮಿಣಿ ಅಕ್ಕ ಕಡೆ ಬಂದು ಭಾಳ ಖುಷಿ ಆಯ್ತು ನೋಡ್ರಿ. ಅಕ್ಕಂದು ನಂದು ಒಂದು ಮೂರು ವರ್ಷದ ಫ್ರೆಂಡ್ಶಿಪ್, ಅವಾಗಿಂದು ಅಕ್ಕ ಪರಿಚಯ ನಮಗೆ. ಅಕ್ಕನೂ ಆಲ್ರೆಡಿ ನಮ್ಮ ಮನೆಗೆ ಬಂದು ಹೋಗ್ಯಾರ. ನಮ್ಮ ಪಾಪುನ ಹೆಸರಿಡಾಕತ್ತಿದ್ವಲ್ಲ, ನೆಕ್ಸ್ಟ್ ಡೇನೇ ಬಂದು ಮಾತಾಡ್ಸಿ ಹೋಗ್ಯಾರ. ನಾವು ಇಲ್ಲಿ ಬಂದಿದ್ದು ಫಸ್ಟ್ ಟೈಮ, ನಮಗೂ ಖುಷಿ ಆಯಿತು. ಯಾರೆಲ್ಲ ರುಕ್ಮಿಣಿ ಅಕ್ಕನ ವ್ಲಾಗ್ಸ್ ನೋಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.